ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯವರ ಜೂನ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮಿಥುನ ರಾಶಿಯವರಿಗೆ ತುಂಬ ಸಂಕಷ್ಟದ ಸಮಯ. ವಿದ್ಯಾರ್ಥಿಗಳಿಗೂ ಸಹ ಸಮಯ ಉತ್ತಮವಾಗಿ ಇರೋದಿಲ್ಲ. ಓದಿದ್ದೆಲ್ಲ ಮರ್ತೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ವಿಶೇಷವಾಗಿ ಶನಿ ಭಗವಾನರು 10ನೇ ಮನೆಯಲ್ಲಿ ಸ್ಥಿತರಾಗಿ ಇರೋದ್ರಿಂದ ತುಂಬ ಎಫೆಕ್ಟ್ ಆಗಬೇಕಾಗ್ತದೆ. ಶನಿ ದೋಷ ಇಲ್ಲ, ಆದರೂ ಶನಿ ದೋಷಕ್ಕೆ ಪರಿಹಾರ ಮಾಡ್ಕೊಂಬೋದು ಭಾಳ ಉತ್ತಮ. ಗಣಪತಿ ದೇವರಿಗೆ ಗರಿಕೆ ಪತ್ರೆ ಇಟ್ಟು ಪೂಜೆ ಮಾಡಿ ಓಂ ಗಂ ಗಣಪತಿಯೇ ನಮಃ ಈ ಮಂತ್ರವನ್ನು 108 ಸಲ ಜಪ ಮಾಡ್ತಕ್ಕಂಥದ್ದು, ಅಥವಾ ಸರಸ್ವತಿ ದೇವಿಗೆ ಪೂಜೆ ಮಾಡಿ ಸರಸ್ವತಿ ದೇವಿಯ ಮಂತ್ರವನ್ನು ಜಪ ಮಾಡಿ ಓದಲಿಕ್ಕೆ ಕೂತ್ಕೊಂಬೋದು ಬಹಳ ಉತ್ತಮ. ಓದುವಾಗ ಪೂರ್ವ ಅಥವಾ ಈಶಾನ್ಯ ದಿಕ್ಕು ಅಥವಾ ಉತ್ತರ ದಿಕ್ಕು ತುಂಬ ಶುಭಪ್ರದವಾಗಿರ್ತದೆ. ಸಾಧ್ಯ ಆದರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಕ್ಕಂಥದ್ದು ಅಥವಾ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ನಿಮ್ಮ ರಾಶಿಗೆ ಗುರುಬಲ ಇಲ್ಲದೇ ಇರುವ ಕಾರಣ ಹಣಕಾಸಿನ ವಿಚಾರಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ಏರಿಳಿತಗಳು ಉಂಟಾಗ್ತವೆ. ಹೊಸ ಮನೆ ತೆಗೆದುಕೋಬೇಕು ಅನ್ನೋದಾಗಲಿ ಅಥವಾ ಕಟ್ಟಬೇಕು ಅಂತಕ್ಕಂಥದ್ದಾಗಲಿ, ವಾಹನಾದಿಗಳನ್ನು ತೆಗೆದುಕೋಬೇಕು ಅನ್ನೋದಾಗಲಿ, ಅಥವಾ ಹೊಸದು ಏನೇ ಮಾಡಲಿಕ್ಕೋದ್ರೂ ನೀವು ಅಂದುಕೊಂಡಂಥ ಒಂದು ಸಮಯದಲ್ಲಿ ಪರಿಪೂರ್ಣ ಆಗೋದಿಲ್ಲ. ಆದ್ದರಿಂದ ಈ ವಿಚಾರದ ಬಗ್ಗೆ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಯಾರದೋ ದುಡ್ಡನ್ನು ನಂಬಿಕೊಂಡು ವ್ಯವಹಾರಗಳಿಗೆ ಕೈ ಹಾಕೋದು ಉತ್ತಮ ಅಲ್ಲ. ಹಾಗೆ ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಶುಭ ದಿನ, ಶುಭ ಸಮಯ, ಶುಭ ಮುಹೂರ್ತಗಳನ್ನು ನೋಡಿಕೊಂಡು ವ್ಯವಹಾರವನ್ನು ಮಾಡೋದು ಬಹಳ ಉತ್ತಮ. ಬುಧವಾರ, ಶುಕ್ರವಾರ ಅತ್ಯಂತ ಶುಭಪ್ರದವಾಗಿ ಇರ್ತತೆ. ಭಾನುವಾರವೂ ಸಹ ನಿಮಗೆ ಉತ್ತಮವಾಗಿ ಇರ್ತದೆ. ಈ ಗುರುಬಲ ಇಲ್ಲದೇ ಇರುವ ಕಾರಣ ಗುರುವಾರಗಳಂದು ರಾಯರ ಮಂದಿರ ಅಂದರೆ ಗುರು ರಾಘವೇಂದ್ರ ದೇವಸ್ಥಾನದಲ್ಲಿ ಅಥವಾ ಸಾಯಿಬಾಬಾ ಮಂದಿರ, ದತ್ತಾತ್ರೇಯರ ಸಾನ್ನಿಧ್ಯದಲ್ಲಿ ಅಥವಾ ವಿಷ್ಣುವಿನ ಮಂದಿರಗಳಲ್ಲಿ ಅಥವಾ ಈಶ್ವರನ ಸಾನ್ನಿಧ್ಯದಲ್ಲಿ ಹಳದಿ ಹೂವು ಅಥವಾ ಬಿಲ್ವಪತ್ರೆಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ.
ಸಾಧ್ಯ ಆದರೆ ಗುರುಚರಿತ್ರೆ ಅಥವಾ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿಯನ್ನು ಪಾರಾಯಣ ಮಾಡೋದು ಉತ್ತಮವಾಗಿ ಇರ್ತತೆ. ಬಟ್ ಎಲ್ಲ ವಿಚಾರಗಳಲ್ಲೂ ಜಾಗೃತಿ ವಹಿಸ್ತಕ್ಕಂಥದ್ದು, ಹಾಗೆ ಆರೋಗ್ಯದ ಬಗ್ಗೆ ಅಥವಾ ಯಾರೋ ದೂರದವರು ನಿಮಗೇನಾದರೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದರೆ ಆ ಬಗ್ಗೆ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಉತ್ತಮವಾಗಿ ಇರ್ತದೆ. ವಿಶೇಷವಾಗಿ ಶನಿ ಭಗವಾನರು 10ನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ನಿಮಗೆ ಶ್ರಮ ಜಾಸ್ತಿ, ಕಷ್ಟ ಜಾಸ್ತಿ, ಎಫೆಕ್ಟ್ ಎಷ್ಟು ಹಾಕಿದರೂ ಸಹ ಫಲಾಫಲ ಅಂದ್ಕೊಂಡಷ್ಟು ಪ್ರಮಾಣದಲ್ಲಿ ಸಿಗದಲೇ ಇರುವ ಕಾರಣ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ನಾಗದೋಷವೂ ಸಹ ನಿಮಗೆ ಸ್ಥಿತವಾಗಿ ಇರೋದ್ರಿಂದ, 9ನೇ ಮನೆಯಲ್ಲಿ ರಾಹು ಇರೋದ್ರಿಂದ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಅಪೇಕ್ಷೆ ಇಟ್ಕೊಂಡು ಮಾಡುವಾಗ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಿಮ್ಗೆ ಇಷ್ಟವಾದಂಥ ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಅಥವಾ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ನಿಮಗೆ ಉತ್ತರ ದಿಕ್ಕು ತುಂಬ ಅನುಕೂಲವಾಗಿರ್ತತೆ, ಪೂರ್ವ ದಿಕ್ಕು ಸಹ ಶುಭಪ್ರದವಾಗಿ ಇರ್ತತೆ. ನಿಮ್ಮ ಟ್ಯಾಲೆಂಟನ್ನು ನೋಡಿಕೊಂಡು, ಅನುಕೂಲತೆಗಳನ್ನು ನೋಡಿಕೊಂಡು ಸರಿ ಯಾವುದು ಅಂತ ಕಂಡು ಬರ್ತದೋ ಅದನ್ನು ಡಿಸ್ಕಷನ್ ಮಾಡಿಕೊಂಡು ಆ ವ್ಯವಹಾರದಲ್ಲಿ ಮುಂದುವರಿಯೋದು ಭಾಳ ಉತ್ತಮ. ಇಲ್ಲಿ ನಿಮ್ಮ ರಾಶ್ಯಾಧಿಪತಿ ವಿಷ್ಣುವೇ ಆಗಿರೋದ್ರಿಂದ ಆಗಾಗ್ಗೆ ಬುಧವಾರಗಳಂದು ವಿಷ್ಣು ದೇವಾಲಯಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಆಂಜನೇಯ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ನೀವು ತೆಗೆದುಕೊಳ್ಳಬೇಕಾದಂಥ ತೀರ್ಮಾನ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರ. ಅನಗತ್ಯ ಖರ್ಚು ವೆಚ್ಚಗಳನ್ನು ಮಾಡಲಿಕ್ಕೋಗಿ ತೊಂದರೆಗೆ ಸಿಲುಕಬೇಡಿ ಅಥವಾ ಯಾರಿಂದಲೋ ಸಾಲ ತೆಗೆದುಕೊಂಡು ಅಲ್ಲೂ ಸಹ ಸಮಸ್ಯೆಗೆ ಸಿಲುಕೋದಕ್ಕೆ ಹೋಗಬೇಡಿ. ಹಾಗೆ ಆರೋಗ್ಯದ ಬಗ್ಗೆಯೂ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಭಾಳ ಉತ್ತಮವಾಗಿ ಇರ್ತದೆ. ಶತ್ರುಗಳಿಂದ ಸಮಸ್ಯೆಗಳುಂಟಾಗ್ಬೋದು. ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಅಡೆತಡೆಗಳು ಬರುವ ಸಾಧ್ಯತೆಗಳಿರೋದ್ರಿಂದ ನಿಮ್ಮ ಸ್ಥಳಗಳನ್ನು ಶುದ್ಧಿ ಮಾಡಿಕೊಂಡು ಆಂಜನೇಯ ದೇವರಿಗೆ ಪೂಜೆ ಕೊಟ್ಕೊಂಡು ಸ್ಥಳ ಶುದ್ಧಿ ಮಾಡಿಕೊಂಡು ವ್ಯವಹಾರಗಳನ್ನು ಮುಂದುವರಿಸ್ತಕ್ಕಂಥದ್ದು ಭಾಳ ಉತ್ತಮ. ನೀವು ಬುಧವಾರಗಳಂದು ಬುಧ ಅಷ್ಟೋತ್ತರ ಶತನಾಮಾವಳಿಯನ್ನು ಪಾರಾಯಣ ಮಾಡೋದ್ರಿಂದ ಶುಭ ಫಲಗಳು ಸಿಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.